Hello, welcome back. ಶನಿವಾರ ಮಗನ ಸ್ಕೂಲ್ ಇತ್ತು, ಅವನು ಮುಗಿಸ್ಕೊಂಡು ಬಂದಮೇಲೆ ಹನ್ನೊಂದು ಗಂಟೆ ಹಿಂಗೆ ಧರ್ಮಸ್ಥಳದ ಕಡೆ ಹೊರಟ್ವಿ.
ನನ್ನ ಮಗನ ಬರ್ತಡೇ ಈ ಸತಿ ವೀಕೆಂಡ್ ಶನಿವಾರ ಬಿದ್ದಿತ್ತು. ಸೊ ಅದಕ್ಕೆ ಧರ್ಮಸ್ಥಳಕ್ಕೆ ಹೋಗೋಣ, ಸೆಲೆಬ್ರೇಷನ್ ಎಲ್ಲ ಏನೂ ಬೇಡ ಅಂತ ಅಂದ್ಬಿಟ್ಟು ದೇವಸ್ಥಾನದ ಕಡೆ ಹೊರಟ್ವಿ.
ಫ್ರೆಂಡ್ಸ್, ಫೈನಲಿ ಧರ್ಮಸ್ಥಳಕ್ಕೆ ಬಂದಿದ್ದೀವಿ. ಇವತ್ತೇನು ಅಷ್ಟು ರಶ್ ಇಲ್ಲ, ನೋಡ್ಬೋದು ನೋಡ್ಬೋದು ಧರ್ಮಸ್ಥಳದಲ್ಲಿ ಏನು ಅಂತ ರಶ್ ಇಲ್ಲ. ಬರ್ತಡೇ ಬಾಯ್ ಇಲ್ಲಿದ್ದಾನೆ.
ನಾವು ಹನ್ನೊಂದು ಗಂಟೆ ಹಿಂಗೆ ಬಿಟ್ಟಿದ್ದಕ್ಕೆ ನಾಲ್ಕೂವರೆ ಅಷ್ಟರಲ್ಲಿ ರೀಚ್ ಆದ್ವಿ. ಮಧ್ಯದಲ್ಲಿ ನಾವೆಲ್ಲೂ ಬ್ರೇಕ್ ತೊಗೊಳ್ಳಿಲ್ಲ, ಸೊ ಸ್ವಲ್ಪ ಬೇಗನೆ ಬಂದ್ವಿ.
ಧರ್ಮಸ್ಥಳಕ್ಕೆ ಬಂದಿದ್ದೀವಿ. ಮಳೆ ಬಿಟ್ಟು ಬಿಟ್ಟು ಬರ್ತಿದೆ, ಬರೋದು ನಿಲ್ಲೋದು. ನಾನು ನನ್ನ ಹಸ್ಬೆಂಡ್ ಇಲ್ಲಿ, ಅಲ್ಲಿ ನಮ್ಮ ಅತ್ತೆ ನನ್ನ ಮಗನ ಕರ್ಕೊಂಡು ಬರ್ತಾ ಇದ್ದಾರೆ. ಸೊ
ನಾವು ಹೋದಾಗ ಅಷ್ಟು ರಶ್ ಇರಲಿಲ್ಲ, ಅದಕ್ಕೆ ಸರ್ವದರ್ಶನ ಕ್ಯೂಗೆ ಹೋಗಿ ನಿಂತ್ಕೊಂಡ್ವಿ. ಇಲ್ಲಾಂದರೆ ನಾವು ಟೂ ಹಂಡ್ರೆಡ್ದು ತ್ರೀ ಹಂಡ್ರೆಡ್ದು ಸ್ಪೆಷಲ್ ಎಂಟ್ರಿ ಟಿಕೆಟ್ನ ತೊಗೊತೀವಿ. ದರ್ಶ್ ರಶ್ ಇಲ್ಲದೇ ಇರೋ ಕಾರಣ ನಾವು ಸರ್ವದರ್ಶನ ಕ್ಯೂಗೆ ಹೋಗಿ ನಿಂತ್ಕೊಂಡ್ವಿ. ಒಂದು ತರ್ಟಿ ಟು ಫಾರ್ಟಿ ಮಿನಿಟ್ಸ್ ಅಷ್ಟರಲ್ಲಿ ದರ್ಶನ ಆಯಿತು. ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು ಮಗನ ಬರ್ತಡೇ ದಿನ. ದರ್ಶನ ಎಲ್ಲ ಆದಮೇಲೆ ಏಳು ಗಂಟೆಗೆ ನೈಟು ಪ್ರಸಾದ ಕೊಡ್ತಾರೆ ಅಂತ ಹೇಳಿದ್ರು. ನಮಗೆ ಯಾವುದಾದ್ರೂ ಕ್ಷೇತ್ರಗಳಿಗೆ ಹೋದರೆ ಅಲ್ಲಿನ ಪ್ರಸಾದ ತಿನ್ಕೊಬಂದ್ರೆ ಒಂಥರ ಸ್ಯಾಟಿಸ್ಫ್ಯಾಕ್ಷನು. ದರ್ಶನ ಬೇಗ ಆಗಿದ್ದರಿಂದ ಪ್ರಸಾದ ಏಳು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾರೆ. ಅಲ್ಲೇ ಸ್ವಲ್ಪ ಹೊತ್ತು ವೇಟ್ ಮಾಡಿ ಅದಾದಮೇಲೆ ಏಳು ಗಂಟೆಗೆ ಪ್ರಸಾದನ ತಿನ್ಕೊಂಡು ಹೊರಟ್ವಿ. ನೋಡ್ಬೋದು, ನಾವು ಬಂದಾಗ ಅಷ್ಟು ರಶ್ ಇರಲಿಲ್ಲ, ಆಮೇಲೆ ಆಮೇಲೆ ತುಂಬ ರಶ್ ಆಗೋಯ್ತು. ನಾವು ಸ್ವಲ್ಪ ಲೇಟ್ ಆಗಿದ್ದರೆ ಸರ್ವದರ್ಶನ ಕ್ಯೂ ಅಲ್ಲಿ ನಿಂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ ಅನಿಸುತ್ತೆ, ದರ್ಶನ ಲೇಟ್ ಆಗಿಬಿಡ್ತಾಯಿತ್ತು ಅಂತ ಅನಿಸುತ್ತೆ. ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು. ನೆಕ್ಸ್ಟ್ ನಾವು ಕಟೀಲ್ ಕಡೆ ಹೋಗೋಣ ಅಂತ ಹೊರಟ್ವಿ. ಅಲ್ಲಿಂದ ಕಟೀಲು ಒಂದೂವರೆ ಅವರು ಎರಡು ಅವರ್ ಜರ್ನಿ ತೋರಿಸ್ತಾ ಇತ್ತು. ಬೇಗ ಆದರೆ ದರ್ಶನ ಮಾಡೋಣ, ಇಲ್ಲಾಂದರೆ ಅಲ್ಲೇ ಇದ್ಬಿಟ್ಟು ಬೆಳಗ್ಗೆ ದರ್ಶನ ಮಾಡೋಣ ಅಂತ ಅಂದ್ಕೊಂಡು ಹೊರಟ್ವಿ. ಈಚೆ ಬಂದಮೇಲೆ ನನ್ನ ಹಸ್ಬೆಂಡ್ ಕಾಫಿ ಕುಡಿಬೇಕು ಅಂತ ಅಂದ್ಬಿಟ್ಟು ಕಾಫಿ ತೊಗೊಂಡ್ರು. ನಾನು, ನಮ್ಮ ಅತ್ತೆ, ನನ್ನ ಮಗ ಐಸ್ ಕ್ರೀಮ್ನ ತೊಗೊಂಡ್ವಿ. ಸ್ವಲ್ಪ ಮನೆ ಬೇಗ ಬಿಟ್ಟಿದ್ರೆ, ಅಂದರೆ ನನ್ನ ಮಗನ ಸ್ಕೂಲ್ ಇರಲಿಲ್ಲ ಅಂತಿದ್ರೆ ನಾವು ಬೆಳಗ್ಗೆ ಒಂದು ಆರು ಗಂಟೆ ಹಂಗೆ ಬಿಡೋಣ ಅಂತ ಅಂದ್ಕೊಂಡಿದ್ವಿ. ಬೇಗ ಬಿಟ್ಟಿದ್ದರೆ ನಾವು ಕಟೀಲ್ಗೆ ಬೇಗ ಹೋಗ್ಬೋದಾಗಿತ್ತು. ಬಟ್ ನಾವು ಬಿಟ್ಟಿದ್ದು ಹನ್ನೊಂದು ಗಂಟೆ ಮೇಲೆ ಆಗಿಬಿಟ್ಟಿತ್ತು, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಅದಾದಮೇಲೆ ನಾವು ಕಟೀಲ್ ಕಡೆ ಹೊರಟ್ವಿ. ಹೋಗ್ಬೇಕಾದ್ರೆ ಮಾತ್ರ ತುಂಬ ಮಳೆ ಬರ್ತಾನೆ ಇತ್ತು ಕಂಟಿನ್ಯೂಸ್ ಆಗಿ. ಮಳೆ ಬರ್ತಾ ಇದ್ದಿದ್ದ ಕಾರಣ ನನ್ನ ಹಸ್ಬೆಂಡ್ ಸ್ವಲ್ಪ ಸ್ಲೋ ಆಗಿ ಡ್ರೈವ್ ಮಾಡಿದ್ರು. ಹಳ್ಳ ಗುಂಡಿಗಳೆಲ್ಲ ಕಾಣ್ತಾ ಇರಲಿಲ್ಲ. ಅದರಿಂದ ನಾವು ಅಂದ್ಕೊಂಡಿದ್ದ ಟೈಮ್ಗಿಂತ ಸ್ವಲ್ಪ ಲೇಟಾಗಿ ರೀಚ್ ಆದ್ವಿ. ಒಂಬತ್ತು ಗಂಟೆನೇ ಆಗೋಯ್ತು. ಅದಕ್ಕೆ ನಾವು ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ, ಅಲ್ಲೇ ಸ್ಟೇ ಆಗಿಬಿಟ್ಟು ನಾವು ಅಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಏನೋ ಇತ್ತು ಕಟೀಲಿಂದ, ಅಲ್ಲೇ ಸ್ಟೇ ಆಗಿ ಬೆಳಗ್ಗೆ ನಾವು ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋದ್ವಿ. ಅಲ್ಲೂ ನೋಡ್ತಾ ಇರ್ಬೋದು, ಮಳೆ ಬರ್ತಾ ಇರೋ ಕಾರಣ ನೀರು ಹರಿತಾನೇ ಇತ್ತು.
ದರ್ಶನ ಬೆಳಗ್ಗೆ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲೂ ತುಂಬಾ ಚೆನ್ನಾಗಾಯಿತು. ಹೊರಗಡೆ ಬಂದ್ವಿ. ಅವಾಗ ನಮ್ಮ ಅತ್ತೆ ಕೇಳಿದ್ರು ಪ್ರಸಾದ ಏನಾದರೂ ಕೊಡ್ತಾರಾ ಕೇಳು ಅಂತ ಅಂದ್ಬಿಟ್ಟು. ಅಲ್ಲಿ ಹೇಳಿದ್ರು ನಮಗೆ ಗಂಜಿ ಪ್ರಸಾದ ಕೊಡ್ತಾರೆ ಬೆಳಗ್ಗೆ ಟೈಮು ಕಟೀಲಲ್ಲಿ ಅಂತ. ನಾವು ಫಸ್ಟ್ ಟೈಮೇ ಹೋಗಿದ್ದು, ನಮಗೂ ಗೊತ್ತಿರಲಿಲ್ಲ. ಇಲ್ಲಾಂದರೆ ಹೊರಗಡೆ ಎಲ್ಲಾದರೂ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಅಲ್ಲೇ ಗಂಜಿ ಪ್ರಸಾದ ಕೊಡ್ತಾರೆ ಅಂತ ಅಂದ್ಬಿಟ್ಟು ಅದಕ್ಕೆ ನಾವು ಪ್ರಸಾದನ ತೊಗೊಳಕ್ಕೆ ಹೋದ್ವಿ. ನಮಗೂ ಗೊತ್ತಿರಲಿಲ್ಲ ಬೆಳಗ್ಗೆ ಟೈಮು ಪ್ರಸಾದ ಕೊಡ್ತಾರೆ ಅಂತ. ಯೂಶ್ವಲಿ ಮಧ್ಯಾಹ್ನ ಮತ್ತು ನೈಟ್ ಅಂತ ಅಂದ್ಕೊಂಡಿದ್ವಿ. ನಮ್ಮ ಅತ್ತೆ ಅಂದಿದ್ದಕ್ಕೆ ಅಲ್ಲಿ ಕೇಳಿದ್ದು. ಗಂಜಿ ಪ್ರಸಾದ ಮಾತ್ರ ತುಂಬಾ ಚೆನ್ನಾಗಿತ್ತು, ನಮಗೆ ತುಂಬಾ ಇಷ್ಟ ಆಯಿತು. ಯೂಶ್ವಲಿ ಕರಾವಳಿ ಕ್ಷೇತ್ರಗಳ ಸೈಡಲ್ಲಿ ಬೆಳಗ್ಗೆ ತಿಂಡಿ ಬ್ರೇಕ್ಫಾಸ್ಟ್ಗೆ ಗಂಜಿನ ಪ್ರಿಫರ್ ಮಾಡ್ತಾರೆ, ಗಂಜಿ ಮತ್ತು ಉಪ್ಪಿನಕಾಯಿ. ನನಗೆ ಮಾತ್ರ ಗಂಜಿ ಪ್ರಸಾದ ತುಂಬಾ ಇಷ್ಟ ಆಯಿತು. ಅನ್ನದ ಗಂಜಿ ಮತ್ತು ಉಪ್ಪಿನಕಾಯಿ ಸ್ವಲ್ಪನೇ ಹಾಕಿದ್ರು ನಾವು ಮತ್ತೆ ಇನ್ನೊಂದು ಸತಿ ಹಾಕ್ಸ್ಕೊಂಡು ಕುಡಿದ್ವಿ. ಮಗನೂ ತುಂಬಾ ಇಷ್ಟಪಟ್ಟು ಕುಡ್ದ. ಅದಾದಮೇಲೆ ಹಿಂದೆ ಆನೆ ಇತ್ತಲ್ಲ, ಅಲ್ಲಿ ಮಗನಿಗೆ ಆನೆ ತೋರ್ಸೋಣ ಅಂತ ಹೋದ್ವಿ. ಅಲ್ಲಿ ಆನೆ ಹತ್ರ ಆಶೀರ್ವಾದನೂ ತೊಗೊಂಡ್ವಿ. ನನ್ನ ಮಗ ತುಂಬಾ ಹೆದ್ರುಕೊತಾ ಇದ್ದ. ಅಲ್ಲೇ ಅವನಿಗೆ ಹಸುಗಳನ್ನೆಲ್ಲ ತೋರಿಸ್ಕೊಂಡು ಹೊರಡೋಣ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಮಳೆ ಜೋರಾಗ್ಬಿಡ್ತು. ನಾವು ಛತ್ರಿನೂ ತಂದಿರಲಿಲ್ಲ, ಕಾರಲ್ಲೇ ಇಟ್ಬಿಟ್ಟಿದ್ವಿ. ಅಲ್ಲೇ ಸ್ವಲ್ಪ ಹೊತ್ತು ನಿಂತಿದ್ವಿ ಮಳೆ ನಿಲ್ಲುತ್ತಾ ಅಂತ. ಯಾಕೋ ನಿಲ್ಲೋ ಥರ ಕಾಣ್ತಾ ಇರಲಿಲ್ಲ. ಅದಕ್ಕೇ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಬಿಟ್ಟು ಅಲ್ಲಿಂದ ಒಂದು ಫಿಫ್ಟಿ ಮೀಟರ್ಸ್ ಇತ್ತು ಕಾರ್ ಪಾರ್ಕಿಂಗು. ಸೊ ಹೋಗೋಣ ಅಂತ ಅಂದ್ಬಿಟ್ಟು ಹಂಗೆ ಹೊರಟ್ವಿ. ನೆಕ್ಸ್ಟ್ ಲೇಟ್ ಆಗಿಬಿಡತ್ತೆ ಅಂತ ಅಂದ್ಬಿಟ್ಟು ನಾವು ಬರೀ ಟೂ ಡೇಸ್ ಒನ್ ನೈಟಿಗೆ ಮಾತ್ರ ಪ್ಲ್ಯಾನ್ ಮಾಡ್ಕೊ ಬಂದಿದ್ದು. ಯಾಕಂದರೆ ಬೆಳಗ್ಗೆ ಮಗನಿಗೆ ಸ್ಕೂಲು, ನಮಗೆ ಆಫೀಸೆಲ್ಲ ಇರುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟು ನಾವು ಸೂರ್ಯ ದೇವಸ್ಥಾನದ ಕಡೆ ಹೊರಟ್ವಿ. ಅದನ್ನು ಸದಾಶಿವ ರುದ್ರ ಟೆಂಪಲ್ ಅಂತಲೂ ಅಂತಾರೆ. ಅದು ಫೇಮಸ್ಸು. ಧರ್ಮಸ್ಥಳ ಕುಕ್ಕೆ ಮಧ್ಯನೇ ಸಿಗುತ್ತೆ. ನಾವು ಹೋಗಿರಲಿಲ್ಲ, ನಮ್ಮ ಅತ್ತೆ ತುಂಬ ಸತಿ ಹೋಗಿದ್ದಾರಂತೆ. ಅಲ್ಲಿ ನಾವೇನಾದರೂ ಅಂದ್ಕೊಂಡು ಹರಕೆ ಹೊತ್ಕೊಂಡು ದೇವಸ್ಥಾನಕ್ಕೆ ಬಂದು ಹೋದ್ಮೇಲೆ ಆದರೆ ಅಲ್ಲೇ ಮಣ್ಣಿನ ಬೊಂಬೆಗಳು ಸಿಗುತ್ತೆ. ಇವಾಗ ಮನೆ ಕಟ್ಟಬೇಕು ಅಂದ್ರೆ ಮನೆ ಮನೆ ಬೊಂಬೆ ಅಥವಾ ಮಗು ಆಗಬೇಕು, ನಾವೇನು ಅನ್ಕೋತೀವಿ ಅದೇನಾದರೂ ಅಂದ್ಕೊಂಡೋಗಿ ನೆರವೇರಿದ್ರೆ ಅಲ್ಲಿ ಬಂದುಬಿಟ್ಟು ನಾವು ಮತ್ತೆ ಅಲ್ಲೇ ಸಿಗೋ ಅಂಥ ಮಣ್ಣಿನ ಬೊಂಬೆನ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋಗಬೇಕು ಅಂತ ಹೇಳ್ತಾರೆ. ಸೂರ್ಯ ದೇವಸ್ಥಾನ ಆದಮೇಲೆ ನಾವು ನೆಕ್ಸ್ಟು Sowthadka Ganapati temple ಕಡೆ ಹೊರಟ್ವಿ. ಇದೂ ಎಲ್ರಿಗೂ ಗೊತ್ತಿರುತ್ತೆ, ಧರ್ಮಸ್ಥಳದಿಂದ ಒಂದು ಹತ್ತು ಕಿಲೋಮೀಟ್ರು. ಇದು ಈ ನಡುವೆ ದೇವಸ್ಥಾನ ತುಂಬಾ ಫೇಮಸ್ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡ್ಕೊಂಡು ತುಂಬ ಜನ ಬರ್ತಾರೆ. ಇಲ್ಲಿ ನಾವೇನಾದರೂ ಅಂದ್ಕೊಂಡು ಗಂಟೆ ಕಟ್ಬಿಟ್ಟು ಹೋದ್ಮೇಲೆ ಆದರೆ ಮತ್ತೆ ಅದೇ ಸೈಜ್ ಗಂಟೆನ ಕಟ್ಬಿಟ್ಟು ಪೂಜೆ ಮಾಡಿಸ್ಬೇಕು ಅಂತ ಹೇಳ್ತಾರೆ. ನಾನು ಗಂಟೆ ಕಟ್ಟಿದೆ, ಅದೇನು ಅಂತ ಅಂದ್ಬಿಟ್ಟು ಅದು ನೆಕ್ಸ್ಟ್ ಯಾವಾಗಾದರೂ ವೀಡಿಯೋ ಅಲ್ಲಿ ಹೇಳ್ತೀನಿ. ನಾವು ಹೋದಾಗ ಹೋಮ ಮಾಡಿಸ್ತಾಯಿದ್ರು, ಹೋಮ ಪೂಜೆ ಎಲ್ಲ ನಡೀತಾ ಇತ್ತು. ಅಲ್ಲೇ ಪಕ್ಕದಲ್ಲಿ ಒಂದು ರೂಮ್ ಇತ್ತು, ಅಲ್ಲಿ ಹೋಮ ಮಾಡ್ತಾಯಿದ್ರು. ಹೋಮ ಪೂಜೆ ಎಲ್ಲ ಆಯಿತು. ಸ್ವಲ್ಪ Sowthadka Ganapa temple ರಶ್ ಇತ್ತು ಅಂತಲೇ ಹೇಳ್ಬೋದು. ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಮಾತ್ರ ತೊಗೊಂಡಿದ್ದೀನಿ.
ದೇವ್ರ ದರ್ಶನ ಎಲ್ಲ ಆದಮೇಲೆ ನಾನು ಗಂಟೆನ ಕಟ್ಟಿದೆ. ನಾನು ಕಟ್ಟಿದ್ಮೇಲೆ ಅದಾದಮೇಲೆ ನನ್ನ ಹಸ್ಬೆಂಡು ಗಂಟೆನ ಕಟ್ಟಿದ್ರು. ನನಗೆ ಕನ್ಫ್ಯೂಷನ್ ಆಗ್ತಾಯಿತ್ತು ಎಲ್ಲಿ ಕಟ್ಟಲಿ ಅಂತ ಅಂದ್ಬಿಟ್ಟು. ನನಗೆ ಗೊತ್ತಿರೋ ಪ್ರಕಾರ Sowthadka Ganapati Templeಗೆ ಹೋಗಿ ನಾವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಹರಕೆ ಹೊತ್ಕೊಂಡು ಅಲ್ಲಿ ಗಂಟೆನ ಕಟ್ಟಿದ್ರೆ ಮತ್ತೆ ನಾವು ಅಂದ್ಕೊಂಡಿದ್ದು ಏನಾದರೂ ನೆರವೇರಿದ್ರೆ ಮತ್ತೆ ಬಂದು ಗಂಟೆ ಕಟ್ಟಬೇಕು ಅನ್ನೋದು. ನಿಮ್ಗೆ ಯಾರಾದರೂ ಅದ್ರ ಬಗ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡ್ಬೋದು, ಸೊ that ನನಗೂ ಗೊತ್ತಾಗುತ್ತೆ. ಅದಾದಮೇಲೆ ನಾವು ಪ್ರತಿ ಸತಿ Sowthadka Ganapati Templeಗೆ ಬಂದಾಗ ನಮ್ಮತ್ತೆ ಇಲ್ಲಿ ಸಿಹಿ ಅವಲಕ್ಕಿ ಪ್ರಸಾದನ ತೊಗೊತಾರೆ. ಸಿಹಿ ಅವಲಕ್ಕಿ ಪ್ರಸಾದ ತೊಗೊತೀನಿ ಅಂತ ಅಂದ್ಬಿಟ್ಟು ಮಗನ ಕರ್ಕೊಂಡು ಹೋಗಿದ್ರು. ನಾನು ನನ್ನ ಹಸ್ಬೆಂಡ್ ದರ್ಶನ ಎಲ್ಲ ಆದಮೇಲೆ ಗಂಟೆನ ಕಟ್ಬಿಟ್ಟು ಒಂದು ಐದು ರೌಂಡ್ ಪ್ರದಕ್ಷಿಣೆನ ಹಾಕ್ಬಿಟ್ಟು ಹೋದ್ವಿ. ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡು ಪ್ರಸಾದನ ತಿಂದ್ಬಿಟ್ಟು ನೆಕ್ಸ್ಟ್ ನಾವು ಕುಕ್ಕೆ ಕಡೆ ಹೊರಟ್ವಿ. ನಾವು ಶನಿವಾರ ಬೆಳಿಗ್ಗೆ ಬೇಗನೆ ಬಿಟ್ಟಿದ್ರೆ ಕೃಷ್ಣ ಉಡುಪಿ ಕೃಷ್ಣ ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಲೇಟಾಗಿದ್ದ ಕಾರಣ ಆಗಲಿಲ್ಲ. ನೆಕ್ಸ್ಟ್ ಹೋದರೆ ಆಯಿತು ಅಂತ ಅಂದ್ಬಿಟ್ಟು ನಾವು ಲಾಸ್ಟಲ್ಲಿ ಕುಕ್ಕೆಗೆ ಹೋದ್ವಿ. ಕುಕ್ಕೆಯಲ್ಲಿ ಮಾತ್ರ ತುಂಬಾ ರಶ್ ಇತ್ತು. ನನ್ನ ಮಗ ಬೀಚ್ಗೆ ಹೋಗಬೇಕು ಅಂತ ಅಂತ ಇದ್ದ, ಸೊ ಅದಕ್ಕೆ ಅಲ್ಲಿ ನದಿ ಹತ್ರ ಸ್ಟಾಪ್ ಮಾಡಿದ್ವಿ. ಬಟ್ ಮಳೆ ಜಾಸ್ತಿ ಇರೋ ಕಾರಣ ಅಲ್ಲೆಲ್ಲ ರೆಡ್ ಅಲರ್ಟ್ ಇತ್ತು. ಈಚೆಯಿಂದನೇ ಮಗನಿಗೆ ತೋರಿಸ್ಕೊಂಡು ದೇವಸ್ಥಾನದ ಕಡೆ ಬಂದ್ವಿ. ಕುಕ್ಕೆಲಿ ಮಾತ್ರ ರಶ್ ಜಾಸ್ತಿ ಇತ್ತು. ದರ್ಶನ ಮಾಡೋಕ್ಕಾಗುತ್ತೋ ಇಲ್ವೋ ಅಂದ್ಕೊಳ್ತಾ ಇದ್ವಿ. ಅಲ್ಲಿ ನನ್ನ ಹಸ್ಬೆಂಡ್ಗೊಬ್ರು ಗೊತ್ತಿತ್ತು, ಅವರು ಬೇಗನೆ ದರ್ಶನ ಮಾಡೋಕ್ಕೆ ಹೆಲ್ಪ್ ಮಾಡಿದ್ರು. ಅದಾದಮೇಲೆ ನಾವು ಪ್ರಸಾದಕ್ಕೆ ಹೋದ್ವಿ. ಪ್ರಸಾದಕ್ಕೂ ತುಂಬಾ ದೊಡ್ಡ ಕ್ಯೂ ಇತ್ತು. ಬಟ್ ಅಲ್ಲಿ ಒಂದು ಸತಿ ಬಿಟ್ಟರೆ ಕ್ಯೂ ಬೇಗನೆ ಮೂವ್ ಆಗುತ್ತೆ. ಕುಕ್ಕೆಲಿ ಮಾತ್ರ ಊಟ ತುಂಬಾ ಚೆನ್ನಾಗಿತ್ತು. ಅನ್ನ ರಸಮು ಮತ್ತು ಇದೊಂದು ಕೆಂಪು ಚಟ್ನಿ ಕೊಟ್ಟಿದ್ರು, ಅದು ಮಾತ್ರ ತುಂಬಾ ಚೆನ್ನಾಗಿತ್ತು. ಅನ್ನ ರಸ ಮತ್ತು ಕೆಂಪು ಚಟ್ನಿ ಮುಂದೆ ನಿಜ ಹೇಳ್ತೀನಿ ಯಾವ ಫುಡ್ಡು ಬೇಡ ಅನಿಸ್ತಾಯಿತ್ತು. ಕುಕ್ಕೆಲಿ ಊಟ ಮಾಡಿಕೊಂಡು ಮತ್ತೆ ಬೆಂಗಳೂರು ಕಡೆ ಹೊರಟ್ವಿ. ಹೋಗಬೇಕಾದ್ರೆ ವೆದರ್ ಮಾತ್ರ ತುಂಬಾ ಚಿಲ್ಲಿತ್ತು, ಚೆನ್ನಾಗಿ ಅನಿಸ್ತಾ ಇತ್ತು. ನಾನು, ನಮ್ಮತ್ತೆ, ನನ್ನ ಮಗ ಎಲ್ಲ ಮನ್ಕೊಂಡ್ಬಿಟ್ಟಿದ್ವಿ. ಮಳೆ ಬರ್ತಾಯಿತ್ತು, ನಿಲ್ತಾಯಿತ್ತು, ಕಂಟಿನ್ಯೂಸ್ ಆಗು ಬರ್ತಾ ಇರಲಿಲ್ಲ. ಒಂಥರ ಬಂದರೆ ಒಂದು ಕಾಲು ಗಂಟೆ ಬರ್ತಾಯಿತ್ತು, ಒಂದು ಕಾಲು ಗಂಟೆ ನಿಲ್ತಾಯಿತ್ತು. ಅದಾದಮೇಲೆ ಮಧ್ಯ ಕಾಫಿಗೆ ಸ್ಟಾಪ್ ಮಾಡಿದ್ವಿ. ಅಲ್ಲಿ ನಾನು ಮಸಾಲೆ ಪುರಿ ತೊಗೊಂಡೆ, ನಮ್ಮತ್ತೆ ಬೇಲ್ಪುರಿ, ಮತ್ತು ನನ್ನ ಹಸ್ಬೆಂಡ್ ಬೋಂಡಾ ಸೂಪ್ನ ತೊಗೊಂಡು ಕಾಫಿನ ಕುಡಿದ್ಬಿಟ್ಟು ಮಗನಿಗೆ ಹಾಲು ಕುಡಿಸ್ಬಿಟ್ಟು ಮತ್ತೆ ಹೊರಟ್ವಿ. ನಾವು ಸಕಲೇಶ್ಪುರಲ್ಲಿ ಅನಿಸುತ್ತೆ ಕಾಫಿಗೆ ನಿಲ್ಲಿಸಿದ್ದು. ಇದಾದಮೇಲೆ ನಾವು ನೈಟ್ ಒಂದೇ ಸತಿ ಊಟಕ್ಕೆ ಸ್ಟಾಪ್ ಮಾಡಿದ್ದು. ನಮ್ಮತ್ತೆ ಮನೆಗೆ ಹೋಗಿ ಊಟ ಮಾಡೋಣ, ನಮ್ಮ ಮಾವ ಅನ್ನಕ್ಕೇನಾದರೂ ಇಕ್ಕಿರ್ತಾರೆ, ಸಾಂಬಾರಿತ್ತು ಅಂತ ಹೇಳ್ತಾಯಿದ್ರು. ಬಟ್
ಬಟ್ ನನ್ನ ಮಗನ ಮನೆ ಕರ್ಕೊಂಡೋದ್ರೆ ಇನ್ನೂ ಊಟ ಮಾಡ್ಸೋದು ಲೇಟ್ ಆಗಿಬಿಡುತ್ತೆ, ಹೋಟ್ಲಲ್ಲಾದರೆ ಅದು ಇದು ನೋಡ್ಕೊಂಡು ತಿಂದ್ಬಿಡ್ತಾನೆ ಅಂತ ಅಂದ್ಬಿಟ್ಟು ಕದಂಬ ಹೋಟ್ಲಿಗೆ ಹೋದ್ವಿ. ಇಲ್ಲಿ ನಮ್ಗೆ ಊಟ ಅಷ್ಟು ಇಷ್ಟ ಆಗಲಿಲ್ಲ. ಪ್ರಸಾದ ತಿಂದ್ಬಿಟ್ಟು ಹೋಟ್ಲು ಊಟ ಇಷ್ಟನೇ ಆಗಲಿಲ್ಲ. ಇಲ್ಲಿ palak dal khichdi, north Indian meals ಎಲ್ಲ ತೊಗೊಂಡ್ವಿ. ಮಗನಿಗೆ ಇಡ್ಲಿನ ತೊಗೊಂಡು ಪಾಲಕ್ ದಾಲ್ ಕಿಚಡಿ ಅಂತೂ ತುಂಬಾ ಸ್ಪೈಸಿ ಮಾಡಿದರು. ಊಟ ಎಲ್ಲ ಆದಮೇಲೆ ಮನೆ ಕಡೆ ಹೊರಟ್ವಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗ್ತಿದೆ. ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನನ್ನನ್ನು ಇನ್ಸ್ಟಾಗ್ರಾಮಲ್ಲೂ ಸಹ ಫಾಲೋ ಮಾಡ್ಬೋದು.
ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.